ನಲವತ್ತು ಮಹಿಳೆಯರಿದ್ದ ಬೃಹತ್ ವೇಶ್ಯಾವಾಟಿಕೆ ದಂಧೆ ಬೆಳಕಿಗೆ. ಸ್ಪಾ ಹೆಸರಿನಲ್ಲಿ ಮಾಂಸ ದಂಧೆ ನಡೆಸುತ್ತಿದ್ರು ಖತರ್ನಾಕ್ ಕಿಲಾಡಿಗಳು. ಮಸಾಜ್ ಪಾರ್ಲರ್ ಹೆಸರಿನಲ್ಲಿ ವೇಶ್ಯಾವಾಟಿಕೆ, ಪ್ರತಿಯೊಬ್ಬ ಕಸ್ಟಮರ್ಗೆ ಮೂವತ್ತರಿಂದ ನಲವತ್ತು ಸಾವಿರ ಚಾರ್ಜ್. ಬೆಂಗಳೂರಿನ ಓಲ್ಡ್ ಮದ್ರಾಸ್ ರಸ್ತೆಯಲ್ಲಿದ್ದ ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಮೇಲೆ ಸಿಸಿಬಿ ದಾಳಿ. ಟಿನ್ ಫ್ಯಾಕ್ಟರಿ ರಸ್ತೆಯಲ್ಲಿರುವ ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾಗೆ ಶಾಕ್ ಕೊಟ್ಟ ಸಿಸಿಬಿ ಅಧಿಕಾರಿ ಧರ್ಮೇಂದ್ರ ಅಂಡ್ ಟೀಮ್. ದಾಳಿ ವೇಳೆ ನಲವತ್ನಾಲ್ಕು ಮಹಿಳೆಯರು ಸೇರಿದಂತೆ ಮೂವತ್ನಾಲ್ಕು ಗಿರಾಕಿಗಳು ಪೊಲೀಸರ ವಶಕ್ಕೆ. ಸ್ಪಾ ಮಾಲೀಕ ಯಾರು? ಕಾನೂನು ಬಾಹಿರ ಬಾಡಿ ಟು ಬಾಡಿ ಮಸಾಜ್, ಅನೈತಿಕ ಚಟುವಟಿಕೆ ಪತ್ತೆ, ತೀವ್ರಗೊಂಡ ತನಿಖೆ. ಸ್ಪಾ ಹೆಸರಿನಲ್ಲಿ ಕಾನೂನು ಬಾಹಿರವಾಗಿ ಮಾಂಸದಂಧೆ ನಡೆಸುತ್ತಿರುವ ಯುವಕ ಯುವತಿಯರನ್ನು ಸಿಸಿಬಿ ಪೊಲೀಸರು ಬಂಧಿಸಿರುವ ವಿಚಾರ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಓಲ್ಡ್ ಮದ್ರಾಸ್ ರಸ್ತೆಯಲ್ಲಿರುವ ನಿರ್ವಾಣ ಇಂಟರ್ ನ್ಯಾಷನಲ್ ಸ್ಪಾ ಒಂದು ಹೈಟೆಕ್ ವೇಶ್ಯಾವಾಟಿಕೆ ದಂಧೆಯಾಗಿ ಮಾರ್ಪಟ್ಟಿದೆ. ಬೆಂಗಳೂರಿನ ಪ್ರಮುಖ ರಸ್ತೆಯಲ್ಲೇ ಇದ್ರು ಆರಕ್ಷಕ ಇಲಾಖೆ ಇಷ್ಟು ದಿನ ಮೌನವಾಗಿದ್ದೇಕೆ ಎಂಬ ಹತ್ತು ಹಲವು ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲೂ ಕಾಡ್ತಿದೆ. ಟಿನ್ ಫ್ಯಾಕ್ಟರಿ ರಸ್ತೆಯಲ್ಲಿರುವ ಈ ಹೈಟೆಕ್ ಸ್ಪಾ ಯಾರ ಕಣ್ಣಿಗೂ ಬೀಳದಿರುವುದು ನಿಜಕ್ಕೂ ಆಶ್ಚರ್ಯವೇ ಸರಿ. ನಿರ್ವಾಣ ಹೈಟೆಕ್ ಸ್ಪಾ ಆರು ಮಹಡಿ ಕಟ್ಟಡದಲ್ಲಿದ್ದು ಒಂದು ಮತ್ತು ಆರನೇ ಫ್ಲೋರ್ನಲ್ಲಿ ನಲವತ್ತಕ್ಕೂ ಹೆಚ್ಚು ಹೊರ ರಾಜ್ಯದ ಮಹಿಳೆಯರು ಅನೈತಿಕ ಚಟುವಟಿಕೆಯಲ್ಲಿ ತೊಡಗಿರುವುದು ಸಿಸಿಬಿ ಪೊಲೀಸರಿಗೆ ಪತ್ತೆಯಾಗಿದೆ. ಈ ಹೈಟೆಕ್ ಮಾಂಸದಂಧೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಗಿರಾಕಿಗಳು ಸಿಕ್ಕಿಬಿದ್ದಿದ್ದು ಪ್ರತಿಯೊಬ್ಬರಿಂದಲೂ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಹಣ ವಸೂಲಿ ಮಾಡಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಬೆಂಗಳೂರಿನ ಬಹುತೇಕ ಅಕ್ರಮ ಸ್ಪಾಗಳು ಬಂದ್ ಆಗಿದ್ರು ಇದೊಂದು ಸ್ಪಾ ಯಾರ ಕಣ್ಣಿಗೂ ಬೀಳದಿರುವುದಕ್ಕೆ ರಾಜಕೀಯ ಮುಖಂಡರ ಒತ್ತಡವಿತ್ತೇ ಇಲಾಖೆಗೆ ಎಂಬ ಅನುಮಾನ ಮೂಡದಿರದು. ಇನ್ನು ಈ ನಿರ್ವಾಣ್ ಇಂಟರ್ ನ್ಯಾಷನಲ್ ಸ್ಪಾದಲ್ಲಿ ಬಾಡಿ ಟು ಬಾಡಿ ಮಸಾಜ್ ಎಂಬ ಅನಧಿಕೃತ ಚಟುವಟಿಕೆ ಹೆಸರಿನ ವೇಶ್ಯಾವಾಟಿಕೆ ನಡೆಯುತ್ತಿತ್ತು. ಇದಕ್ಕೆ ಎಸಿಪಿಯೊಬ್ಬರ ಪತಿ ಮಹಾಶಯರ ಕರಿನೆರಳಿತ್ತು ಎಂಬ ಗುಸುಗುಸು ಗಲ್ಲಿ ಗಲ್ಲಿಯಲ್ಲೂ ಸದ್ದು ಮಾಡ್ತಿದೆ. ಹಾಗಾದ್ರೆ ಆ ಎಸಿಪಿ ಯಾರು? ಆಕೆಯ ಪತಿಯ ಬಂಧನ ಯಾವಾಗ? ಬಂಧಿಸಲು ಸರ್ಕಾರಕ್ಕೆ ಆಗುತ್ತಾ ಎನ್ನುತ್ತಿದ್ದಾರೆ ಬೆಂಗಳೂರು ಮಂದಿ. ನಿರ್ವಾಣ್ ಸ್ಪಾ ಮೇಲೆ ದಾಳಿ ಮಾಡಿದ ಸಿಸಿಬಿ ಸತತ ನಾಲ್ಕು ಗಂಟೆಗಳಿಗೂ ಅಧಿಕ ಕಾಲ ಶೋಧ ಕಾರ್ಯ ನಡೆಸಿದ್ದಾರೆ. ದಾಳಿ ವೇಳೆ ಹೊರ ರಾಜ್ಯದ ಅನಿಲ್ ಒಡೆತನದ ಸ್ಪಾ ಇದು ಎಂದು ಹೇಳುತ್ತಿದ್ರು ಸ್ಥಳೀಯ ರಾಜಕೀಯ ನಾಯಕರು. ಮತ್ತು ಇಲಾಖೆ ಸಪೋರ್ಟ್ ಇಲ್ಲದೆ ಇಷ್ಟು ದೊಡ್ಡ ಮಾಂಸದಂಧೆ ವ್ಯವಹಾರ ಸಾಧ್ಯವೇ ಇಲ್ಲ ಎನ್ನುತ್ತಾರೆ ಹೆಸರೇಳದ ಇಲಾಖೆ ನೌಕರರು. ಸಿಸಿಬಿ ಮಹಿಳಾ ಸುರಕ್ಷಣಾ ದಳದಿಂದ ಸ್ಪಾ ಮೇಲೆ ದಾಳಿ ಮಾಡಿದ ಹಿರಿಯ ಅಧಿಕಾರಿ ಧರ್ಮೇಂದ್ರ ಮತ್ತವರ ತಂಡ ಕಟ್ಟಡದಲ್ಲಿದ್ದ ಅಷ್ಟು ಜನರನ್ನು ಬಂಧಿಸಿದ್ದಾರೆ. ಸದ್ಯ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರೆಸಿದ್ದಾರೆ. ಮೈಸೂರಿನಲ್ಲಿಯೂ ಅನಧಿಕೃತ ಸ್ಪಾಗಳ ರಾಶಿಯೇ ಇದ್ದು ಈ ಸ್ಪಾಗಳಲ್ಲೂ ಸಹ ಅನಧಿಕೃತ ಚಟುವಟಿಕೆ ನಡೆಯುತ್ತಿದೆ ಎಂಬ ವಿಚಾರ ಎಲ್ಲೆಡೆ ಹರಿದಾಡ್ತಿದೆ. ಸರಸ್ವತಿಪುರಂ, ದೇವೇಗೌಡ ವೃತ್ತ, ಹೆಬ್ಬಾಳ, ವಿಜಯನಗರದಲ್ಲಿ ಈ ಅಕ್ರಮ ಚಟುವಟಿಕೆಗಳು ತುಂಬಾ ಆಕ್ಟಿವ್ ಆಗಿವೆ ಎಂಬ ಮಾಹಿತಿ ಇಲಾಖೆಯಲ್ಲೇ ಹರಿದಾಡ್ತಿದೆ.
ಮುಂದೊಂದು ದಿನ ಬೆಂಗಳೂರಿನ ನಿರ್ವಾನ್ ಹೈಟೆಕ್ ಸ್ಪಾ ರೀತಿಯಲ್ಲಿ ಮೈಸೂರು ಮುಂದುವರೆಯುವವರೆಗೂ ಆರಕ್ಷಕ ಇಲಾಖೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿ ಎಂಬುದು ನಮ್ಮ ಮನವಿ.
ಇದು ನಂಬಿಕೆಯ.